ಇಷ್ಟು ಚಲೋ ಕುದೀತಾವೆ ನೋಡಿರಿ. ಹೌದಾ ನೋಡಿರಿ, ಒಂದು ಸಲ ನೀವು ಏನರ ಈ ಥರ ಕಾರ್ಗಡ್ಬು ಮಾಡ್ಕೊಂಡ್ರೆ ಅಂದ್ರೆ ಹೊಳ್ಳಿ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಕಾರ್ಗಡಬು ರೀ ಇವು. ಇದಕ್ಕೆ ನಾವು ಇಷ್ಟು ಸಾಮಾನು ತೊಗೊಂಡೇವೆ ನೋಡಿರಿ. ಹಳ್ಳಿ ಶೈಲಿ ಒಳಗೆ ಮಾಡ್ಕೊಳ್ಳುವಂಥ ಈ ಕಾರ್ಗಡಬನ್ನ ನೀವು ಮಾಡ್ಕೋಬೇಕಂದ್ರೆ ನಾವು ಏನೇನು ಪದಾರ್ಥ ತೊಗೊಂಡೇವಲ್ಲ ತಪ್ಪದಂಗೆ ನೋಡಿರಿ ಕೊನೆವರೆಗೂ ಸ್ಕಿಪ್ ಮಾಡ್ಲಾರ್ದಂಗೆ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ನಾವು ಕಾರ್ಗಡಬು ಹೆಂಗೆ ಮಾಡೇವಿ ಅಂತ ಗೊತ್ತಾಕತಿ. ನಮ್ಮ ಹಳ್ಳಿ ಶೈಲಿ ಒಳಗೆ ಮಾಡಿದಂಥ ಕಾರ್ಗಡಬು ರೀ ಇದು. ಕೊನೆವರೆಗೂ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಎಲ್ಲರಿಗೂ ನಮಸ್ಕಾರ, ಹೆಂಗದಿರಿ? ಇವತ್ತಿನ ರೆಸಿಪಿ ಏನಂದ್ರೆ ಕಾರ್ಗಡಬು ರೀ. ನಮ್ಮ ಹಳ್ಳಿ ಶೈಲಿ ಒಳಗೆ ಮಾಡ್ಕೊಳ್ಳುವಂಥ ಕಾರ್ಗಡಬು. ನಾವು ಕಾರ್ಗಡಬು ಮಾಡೋಕೆ ಏನೇನು ತೊಗೊಂಡೇವೆ ಅಂದ್ರೆ ನೋಡಿರಿ, ಒಂದು ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಅರ್ಧ ವಾಟ್ಗದಷ್ಟು ಚಿರೋಟಿ ರವೆ ರೀ ಸಣ್ಣಂದು, ಒಂದು 1/4 ಕೆಜಿಯಷ್ಟು ಗೋಧಿ ಹಿಟ್ಟು ರೀ. ಈಗ ಈ ಉದ್ದಿನ ಬೇಳೆನ ಈಗ ಸ್ವಲ್ಪ ಹಾಕ್ತೇನೆ ರೀ. ಇದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕ್ತೇನೆ ನೋಡಿರಿ. ಈಗ ನಾವು ಇಟ್ಕೊಂಡಂಥ ರವೆ ಹಾಕ್ತೇನೆ ರೀ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರೀ, ಸ್ವಲ್ಪ ಹಾಕೋರಿ. ಈಗ ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗ ನಾದ್ಕೊಳ್ಳೋಣ ರೀ. ಇದನ್ನು ಸ್ವಲ್ಪ ಚಪಾತಿ ಹಿಟ್ಟಿನಕಿಂತ ಸ್ವಲ್ಪ ಗಟ್ಟಿ ಆಗ್ಬೇಕು ರೀ ಇದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊರಿ ನೋಡಿರಿ. ಈ ಹದಕ್ಕೆ ನಾದ್ಕೊಂಡೇನಿ, ಇಷ್ಟು ಗಟ್ಟಿ ನಾದ್ಕೊಂಡೇನಿ ನೋಡಿರಿ ನಾನು. ಈಗ ಇದನ್ನು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡೋಣ ರೀ. ಇದನ್ನು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮ್ಯಾಗ ನೆನೆಯಕ್ಕೆ ಬಿಡ್ರಿ, ಯಾಕಂದ್ರೆ ರವೆ ಹಾಕಿರ್ತೇವಲ್ಲ, ಸ್ವಲ್ಪ ನೆನಿಬೇಕ್ರಿ ಅದು. ಈಗ ಇದು ನೆನ್ಕೊಲಿ ನಾವು ಇದಕ್ಕೆ ಒಗ್ಗರಣೆ ಹಾಕ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇದ್ರ ಮ್ಯಾಗ ಒಂದು ಏನರ ಮುಚ್ಚಿಟ್ಟು ಅರ್ಧ ಗಂಟೆ ನೆನೆಯಕ್ಕೆ ಬಿಡೋಣ ರೀ. ಈಗ ನೋಡಿರಿ, ನಾವು ಕಾರ್ಗಡ್ಬಿಗೆ ಒಗ್ಗರಣೆ ಹಾಕ್ಕೊಳಕ್ಕೆ 2 ಉಳ್ಳಾಗಡ್ಡಿ, ಸ್ವಲ್ಪ ಕರಿಬೇ, ಸ್ವಲ್ಪ ನಿಂಬೆಹಣ್ಣು ಇಟ್ಕೊಂಡೀನಿ. ಇದು ಆಪ್ಷನ್ ರೀ, ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂದ್ರೆ ಇಲ್ಲ. ಟಮಾಟಿ, ಹೊಳ್ಳಿ ಒಂದು 3 ಮೆಣಸಿನ್ಕಾಯಿ, ಹಸಿ ಬಟಾಣಿ ತೊಗೊಂಡೇನಿ ನೋಡಿರಿ ನಾನು. ಇದಕ್ಕೆ ನೀವು ಬೇಕಂದ್ರೆ ಗಜ್ರಿ, ಆಲೂಗಡ್ಡೆ ಎಲ್ಲನೂ ಹಾಕ್ಕೋಬೋದು. ನಾನು ಅವಿಲ್ಲ, ಅದಕ್ಕೆ ಇದ್ರ ಅಷ್ಟೇ ಹಾಕ್ಕೊಳಕತ್ತೀನಿ. ಒಗ್ಗರಣೆಗೆ ಸ್ವಲ್ಪ ಜೀರಿಗೆ, ಸಾಸಿವೆ, ಇದು ಶೇಂಗಾ ಪುಡಿ ರೀ, ಹುರಿದು ಪುಡಿ ಮಾಡಿಟ್ಕೊಂಡಿದ್ನಿ ರೀ ನಾನು. ಆ ಶೇಂಗಾ ಪುಡಿ ರೀ ಇದು.
ನೋಡಿರಿ, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಅರ್ಶಿನ ಪುಡಿ, ಗರಂ ಮಸಾಲೆ, ಸ್ವಲ್ಪ ಬೆಲ್ಲ, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ. ಈಗ ನಾವು ಈ ಟಮಾಟಿ ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ ರೀ. ನೋಡಿರಿ, ನಾನು ಈ ಥರ ಸಣ್ಣಗೆ ಉಳ್ಳಾಗಡ್ಡಿ ಟಮಾಟಿ ಹೆಚ್ಚಿಟ್ಕೊಂಡೇನಿ. ಮತ್ತು ಸ್ವಲ್ಪ ಹಸಿ ಶುಂಠಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡೇನಿ ರೀ. ಆಗಲೇ ತೋರ್ಸಕ್ಕೆ ನಿಮ್ಗೆ ಆಗಲಿಲ್ಲ. ಈಗ ನೋಡಿರಿ, ಹಿಟ್ಟು ನಾದಿಟ್ಕೊಂಡು ಅರ್ಧ ಗಂಟೆ ಆಗೈತಿ. ಮೊದಲು ಇಂಥ ಪಾತ್ರೆ ಒಳಗೆ ಸ್ವಲ್ಪ ನೀರು ಹಾಕಿ ಒಲೆ ಮ್ಯಾಗ ಇಟ್ಕೊಳ್ಳೋಣ ರೀ. ನಾವು ಅದನ್ನು ಕಾರ್ಗಡ್ಬ ಮಾಡ್ಕೊಳ್ಳೋಕಿನ್ನ ಮೊದಲು ನೀರು ಕಾಯಕ್ಕೆ ಇಟ್ಕೊಂಡ್ವಿ ಅಂದ್ರೆ ಅನುಕೂಲ ಆಕೈತೆ ರೀ ನಮ್ಗೆ. ಇದನ್ನು ಬಿಸಿಗೆ ಇಟ್ಕೊಳ್ಳೋಣ ರೀ. ನೋಡಿರಿ, ಹಿಟ್ಟನ್ನು ಅರ್ಧ ಗಂಟೆ ಆಗೈತೆ ರೀ ನೆನಿಟ್ಟು. ಈಗ ಚಂದಾಗ ಇನ್ನೊಮ್ಮೆ ನಾದ್ಕೊಳ್ಳೋಣ ರೀ. ಈಗ ನಿಮ್ಗೆ ಇದ್ರ ಮ್ಯಾಗ ಗಾವ್ ಆಗಲಿಲ್ಲ ಅಂದ್ರೆ ಚಪಾತಿ ಮಣಿ ಮ್ಯಾಗ ನಾದ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾದ್ಕೊಳ್ಳೋಣ ರೀ. ಈಗ ನೋಡಿರಿ, ಚಂದಾಗೆ ಮಿದ್ಕೊಂಡೇನಿ ಈಗ ಹಿಟ್ಟನ್ನು. ಈಗ ಹಿಂಗೆ ಸ್ವಲ್ಪ ಸ್ವಲ್ಪ ಉಳ್ಳಿ ತೊಗೊಂಡು ಮಾಡಿಕೊಂಡು ಇವನ್ನ ಹಿಂಗೆ ಮಾಡ್ಕೊಳ್ಳೋಣ ರೀ. ನೋಡಿರಿ, ಈ ಸೈಜಿನೂ ಉಳ್ಳಿ ಮಾಡಿಟ್ಕೊಳ್ಳೋಣ. ಹಿಂಗೂ ಮಾಡ್ಬೋದು ರೀ. ಇಲ್ಲ ಬ್ಯಾಡಪ್ಪ ನಮಗಿದು ಲೇಟ್ ಆಕೈತೆ ಅಂದ್ರೆ ಇಷ್ಟಿಷ್ಟ ಉಳ್ಳಿನೂ ಹಿಂಗೆ ಹರ್ಕೊಂಡು ಹಿಂಗೆ ಮಾಡ್ಕೊಬೋದು ರೀ. ಈ ಥರ ಮಾಡ್ಕೊಂಡ್ರಂತೂ ಇನ್ನೂ ಈಸಿ ಆಕೈತೆ ರೀ. ನಮ್ಗೆ ಕಟ್ ಮಾಡೋದು ತಪ್ತೈತಿ. ನಿಮ್ಗೆ ಅದನ್ನು ಮಾಡಿ ತೋರಿಸ್ತೇನೆ ರೀ, ಇದನ್ನು ಮಾಡಿ ತೋರಿಸ್ತೇನೆ ನೋಡಿರಿ. ಎಲ್ಲನೂ ಹಿಂಗೆ ಮಾಡ್ಕೊತೀನಿ ರೀ ನಾನು. ಇವನ್ನ ನಾಲ್ಕು ನಿಮ್ಗೆ ತೋರಿಸೋ ಸಂಬಂಧ ಮಾಡೇನಿ ರೀ. ನೀವು ಈ ಥರ ಉದ್ದಕ ಮಾಡಿ ಕುದಿಸ್ಕೊಂಡು ಕಟ್ ಮಾಡ್ಕೊಬೋದು, ಇಲ್ಲಾಂದ್ರೆ ಹಿಂಗೂ ಮಾಡ್ಕೊಬೋದು ರೀ. ಈಗ ನಿಮ್ಗೆ ಎಲ್ಲನೂ ರೆಡಿ ಮಾಡಿ ತೋರಿಸ್ತೇನೆ. ಒಮ್ಮೆಗೆ ಎಲ್ಲ ಮಾಡೋದಂದ್ರೆ ವೀಡಿಯೋ ಭಾಳ ದೊಡ್ಡದಾಕೈತಿ ನೋಡಿರಿ. ಎಲ್ಲನೂ ಈ ಥರನ ನಾನು ಸಣ್ಣ ಸಣ್ಣ ಉಂಡಿಗತೆ ಮಾಡಿ ಇಟ್ಕೊಂಡೇನಿ. ಈ ಥರ ಮಾಡಿದ್ರೆ ಲಘು ಆಕೈತಿ ರೀ, ಈ ಥರ ಮಾಡಿದ್ರೆ ಸ್ವಲ್ಪ ಲೇಟ್ ಆಕೈತಿ. ಎರಡೂ ಥರನೂ ಮಾಡಿ ತೋರಿಸ್ತೇನೆ ನಿಮ್ಗೆ. ಬರ್ರಿ, ಈಗ ಇವನ್ನ ಕುದಿಸ್ಕೊಂಬರೋಣ. ಈಗ ನೋಡಿರಿ, ನೀರನ್ನು ಹೋದಾಡಕತ್ತಾವು. ಹೌದಾ? ಈಗ ನಾವು ಈ ಥರ ರೋಲ್ ಮಾಡಿ ಇಟ್ಕೊಂಡಿದ್ವಲ್ಲ, ಇವನ್ನೆಲ್ಲ ಇದಕ್ಕೆ ಹಾಕ್ಕೊಂಬಿಡೋಣ ರೀ. ನೋಡಿರಿ, ನಾನು ಇವನ್ನ ಇದ್ರೊಳಗೆ ಹಾಕ್ಕೊತೀನಿ. ಈ ಥರ ಉದ್ದಕ ಮಾಡಿಕೊಂಡು ಕಟ್ ಮಾಡೋದು ಸ್ವಲ್ಪ ಲೇಟ್ ಆಕೈತಿ. ಈಗ ಚಂದಾಗೆ ಇವನ್ನ ಕುದಿಸ್ಕೊಳ್ಳೋಣ ರೀ. ಇದು ಗೋಧಿ ಹಿಟ್ಟಿಂದಲ್ಲ, ಕುದಿಯೋದು ಲೇಟ್ ಆಗಂಗಿಲ್ಲ. ಸ್ವಲ್ಪ ಬಾಯಿ ಮುಚ್ಕೊಂಬಿಡೋಣ. ಈಗ ನೋಡಿರಿ, ಈಗ ಸ್ವಲ್ಪ ಕುದಿ ಹತ್ತೇವು. ಒಂದು 2 ನಿಮಿಷ ಅಷ್ಟೇ ಕುದಿಸ್ಕೊಳ್ಳೋದ್ರಿ ಇವನ್ನ. ಗೋಧಿ ಹಿಟ್ಟಿಂದು ಜಲ್ದಿ ಕುದಿತೈತಿ.
ನೋಡಿರಿ ಕುದಿಯತೈತೆ ನೋಡ್ರಿ, ಹೌದಾ? ಈಗ ನೋಡ್ರಿ ಚೆಂದಾಗೆ ಕುದ್ದವು. ಈಗ ಇವನ್ನ ಬಸ್ಕೊಳ್ಳೋಣ್ರಿ. ನೋಡ್ರಿ ಈ ಥರ ಹಿಂಗೆ ಒಂದು ಸಾಣಿಗೆ ಇಟ್ಕೊಂಡು ಇದ್ರಾಗ ಎಲ್ಲನೂ ಹಾಕ್ಕೊಂಬಿಡೋಣ. ನೀರು ಬಸ್ದು ಬಿಡ್ತದ್ರಿ ಎಲ್ಲ. ಇವು ಸ್ವಲ್ಪ ತಣ್ಣಗಾಗಲಿ ರೀ, ಅಲ್ಲಿ ಮಟ್ಟ ನಾವು ಒಗ್ಗರಣೆ ಹಾಕ್ಕೊಂಬರೋಣ. ಈಗ ಒಗ್ಗರಣೆ ಹಾಕೊಳ್ಳೋಣ ನೋಡ್ರಿ. ಎಣ್ಣೆ ಹಾಕ್ಕೊತೀನಿ, ಇಷ್ಟು ಸಾಕ್ರಿ ಎಣ್ಣೆ. ಈಗ ಎಣ್ಣೆ ಕಾದತ್ರಿ, ಸಾಸ್ವೆ ಜೀರಿಗೆ ಹಾಕ್ಕೊತಾನೆ. ಈಗ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊತೇನೆ ನೋಡ್ರಿ. ಈಗ ಹಸಿಕಾಯಿ ಹಾಕ್ಕೊತೇನೆ. ನಾವು ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತೇನೆ ರೀ. ಕರಿಬೇವು ಹಾಕ್ಕೊತೇನೆ, ಉಳ್ಳಾಗಡ್ಡಿ. ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ ನಾ ಇಟ್ಕೊಂಡಿದ್ನೆಲ್ಲ ಹಸಿ ಬಟಾಣಿ ಅವನ್ನ ಹಾಕ್ಕೊತೀನಿ. ಚೆಂದಾಗಿ ಸ್ವಲ್ಪ ಬೇಯಿಸ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ರಿ ಟಮಾಟಿನೂ ಹಾಕ್ಕೊತೀನಿ ನಾನು ಎಲ್ಲನೂ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋರಿ. ಟಮಾಟಿ ಉಳ್ಳಾಗಡ್ಡಿ ಏನಿದ್ರೆ ಲಘು ಬೇಯ್ತವು, ನೋಡಿಕೊಂಡು ಹಾಕ್ಕೋರಿ. ನಿಮ್ಮ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು. ಒಂದು ನಿಮಿಷ ಹಿಂಗೆ ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ, ಚೆಂದಾಗ ಬೇಯ್ತವೆಲ್ಲ. ಈಗ ನೋಡ್ರಿ ನಾನು ಇಟ್ಕೊಂಡಂಥ ಮಸಾಲೆ ಅಷ್ಟು ಹಾಕ್ಕೊತೇನೆ ನೋಡ್ರಿ ಇದಕ್ಕೆ. ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ ಶೇಂಗಾ ಪುಡಿನೂ ಹಾಕ್ಕೊತೀನಿ. ಈ ಶೇಂಗಾ ಪುಡಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಬರ್ತೈತೆ ರೀ, ಭಾಳ ಚಲೋ ಬರ್ತೈತೆ ರೀ, ರುಚಿನೂ ಭಾಳ ರುಚಿ ಕೊಡ್ತೈತಿ. ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ. ಟಮಾಟೆ ಹಣ್ಣು ಹಾಕ್ಕೊಂಡೇನಿ, ನಮ್ಗೆ ನಿಂಬೆಹಣ್ಣು ಬೇಡ, ಜಾಸ್ತಿ ಹುಳಿ ಬೇಡ ಅಂದ್ರೆ ಸ್ಕಿಪ್ ಮಾಡಿ. ನಾನು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊತೀನಿ.
ಈಗ ನೋಡಿರಿ, ಎಲ್ಲ ಚಂದಾಗ ಮಸಾಲೆ ರೆಡಿ ಆತ್ರಿ. ಈಗ ಇದಕ್ಕೆ ನೀರೇನು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಬೇಕು ನೀವು ಟಮಾಟೆ ಹಣ್ಣು ಹಾಕಿರ್ತೇವಲ್ಲ, ನೀರು ಇರ್ತೈತೆ ರೀ ಅದ್ರಾಗ. ನೋಡಿರಿ, ಇವು ಸ್ವಲ್ಪ ತಣ್ಣಗಾಗ್ಯವು. ಈಗ ಈ ರೋಲ್ ಏನು ಮಾಡಿಟ್ಕೊಂಡಿದ್ವಲ್ಲ, ಇವನ್ನ ಕಟ್ ಮಾಡ್ಕೋಬೇಕ್ರಿ. ಇವನ್ನ ಕಟ್ ಮಾಡ್ಕೊಳ್ಳೋದು ಸ್ವಲ್ಪ ಲೇಟ್ ಆಕತ್ತಲ್ಲ, ಅದಕ್ಕೆ ನೋಡಿರಿ ನಿಮ್ಗೆ ಯಾವ ಸೈಜನ್ನು ಬೇಕಲ್ಲ ಆ ಸೈಜನ್ನು ಹಿಂಗೆ ಕಟ್ ಮಾಡ್ಕೊಳ್ಳೋದು. ಇವು ರೋಲ್ ಇನ್ನೂ ಸಣ್ಣ ಮಾಡ್ಕೊಂಡ್ರೆ ಹಂಗೆ ಒಗ್ಗರಣೆ ಹಾಕ್ಬೋದು ರೀ. ಮಕ್ಕಳಿಗೆ ರೋಲ್ ಇದ್ರೆ ಇಷ್ಟಪಡ್ತಾರಲ್ಲ, ಅದಕ್ಕೆ ಈ ಥರ ಮಾಡೋದು. ಈ ಥರ ಎಲ್ಲನೂ ಹಿಂಗೆ ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೋಬೇಕು ರೀ. ನೋಡಿರಿ, ನಾನು ಇವನ್ನೆಲ್ಲನೂ ಹಿಂಗೆ ಕಟ್ ಮಾಡ್ಕೊತೀನಿ. ಈ ಥರ ಕಟ್ ಮಾಡ್ಕೊಳ್ಳೋದು ಸ್ವಲ್ಪ ಲೇಟ್ ಆಕತ್ತಲ್ರಿ, ಅದಕ್ಕೆ ನಾನು ಈ ಥರ ಮಾಡ್ಕೊಂಡೇನಿ. ಈಗ ಇವನ್ನೆಲ್ಲನೂ ಆ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಇದಕ್ಕೆ ಹಾಕ್ಕೊಂಬಿಡ್ತೀನಿ ನಾನು ಇವನ್ನ. ನೋಡಿ, ಇದೆಲ್ಲ ಇದಕ್ಕೆ ಹಾಕ್ಕೊಂಬಿಡ್ತೀನಿ ರೀ ನಾನು. ನೋಡಿರಿ, ಘಮ ಘಮ ವಾಸನೆ ಬರಾಕತ್ತೈತಿ, ಬಾಯಾಗ ನೀರು ಬರಾಕತ್ತಾವು, ಎಲ್ಲ ಮಿಕ್ಸ್ ಆಗೈತಿ. ಈಗ ತಿನ್ನೋದೊಂದ ಬಾಕಿ ಐತಿ ನೋಡಿರಿ. ಬರ್ರಿ ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೋಡಿರಿ, ನಮ್ಮ ಹಳ್ಳಿ ಶೈಲಿ ಒಳಗೆ ಮಾಡುವಂಥ ಕಾರ್ಗಡ್ಬು ನಿಮ್ಗೇನಾರ ಇಷ್ಟ ಆಗಿತ್ತಂದ್ರೆ ನೀವು ಮಾಡಿರಿ, ಮನೆಯೊಳಗೆ ಕಮೆಂಟ್ ಮಾಡಿರಿ ನೀವು ಯಾವ ಥರ ಮಾಡಿದ್ರಿ ಅಂಥೇಳಿ. ಈ ಥರ ಮಾಡೇವಿ ನಾವು. ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ಮಾಡಿಕೊಂಡು. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡಿರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿರಿ ಎಷ್ಟು ಮಸ್ತ್ ಬಂದವಂತ ಹೇಳಿ ಒಂದು ಸಲ ನೀವು ಮಾಡ್ಕೊರಿ ಮನೆಯೊಳಗೆ, ಇದ್ರ ಟೇಸ್ಟ್ ಹೆಂಗೆ ಅನ್ನೋದು ಗೊತ್ತಾಕತ್ರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.